ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪೊಂಗಲ್ ಹಬ್ಬವೀಗ ಜಾಗತಿಕ ಉತ್ಸವ, ಪ್ರಧಾನಿ narendra modi ಬಣ್ಣನೆ. ದಿಲ್ಲಿಯಲ್ಲಿ ಸುಗ್ಗಿ ಹಬ್ಬದ ಆಚರಣೆಯಲ್ಲಿ ಭಾಗಿ. ಮುಜರಾಯಿ ದೇಗುಲಗಳಲ್ಲಿ ಇಂದು ಭಕ್ತರಿಗೆ ಎಳ್ಳು ಬೆಲ್ಲ. ಸಂಕ್ರಾಂತಿ ನಿಮಿತ್ತ ಸರ್ಕಾರದಿಂದ ಆದೇಶ, ಸಚಿವ ರಾಮಲಿಂಗಾರೆಡ್ಡಿ. ಜಿ ರಾಮ್ಜಿ ಚರ್ಚ್ಗೆ ವಿಶೇಷ ಅಧಿವೇಶನ. ಜನವರಿ ಇಪ್ಪತ್ತೆರಡರಿಂದ ವಿಧಾನಮಂಡಲದ ಅಧಿವೇಶನ. ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ. ಏಪ್ರಿಲ್ಗೆ ಮತ್ತೆ ವಿದ್ಯುತ್ ಬರೆ, ನಾಲ್ಕು ಸಾವಿರದ ಒಂಬೈನೂರು ಕೋಟಿ ಆದಾಯ ಕೋತ. ಇಂದಿನಿಂದ ಅಂಡರ್ ನೈನ್ಟೀನ್ ವಿಶ್ವಕಪ್, ಒಟ್ಟು ಹದಿನಾರು ತಂಡಗಳು ಭಾಗಿ. ಇಂದು ಉದ್ಘಾಟನಾ ಪಂದ್ಯದಲ್ಲಿ ಭಾರತಕ್ಕೆ ಅಮೆರಿಕ ಎದುರಾಳಿ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಸಸ್ಯಕಾಶಿಯಲ್ಲಿ ತೇಜಸ್ವಿ ವಿಸ್ಮಯಲೋಕ, ಲಾಲ್ಬಾಗ್ನಲ್ಲಿ ಫ್ಲವರ್ ಶೋಗೆ ಡಿಸಿಎಂ ಚಾಲನೆ, ಹನ್ನೆರಡು ದಿನಗಳ ಕಾಲ ನಡೆಯುವ ಹೂವಿನ ಹಬ್ಬ. ಪ್ರಶ್ನೆ ಪತ್ರಿಕೆ ಸೋರಿಕೆಯಾದರೆ ಕಾಲೇಜು ಮಾನ್ಯತೆ ರದ್ದು. ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಬೆನ್ನಲ್ಲೇ ಪದವಿ ಪೂರ್ವ ಇಲಾಖೆ ಆದೇಶ. ಎಸ್ಸಿ ಒಳ ಮೀಸಲಾತಿ ಬಿಲ್ ವಾಪಸ್, ನೇಮಕಾತಿ ಬಂದ್, ಸ್ಪಷ್ಟೀಕರಣ ಕೇಳಿ ಮಸೂದೆ ಸರ್ಕಾರಕ್ಕೆ ಹಿಂತಿರುಗಿಸಿದ ರಾಜ್ಯಪಾಲ. ಮಾಜಿ ಯೋಧರಿಂದ ಸೇನೆಗೆ ಶಕ್ತಿ, ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ. ಎರಡನೇ ಏಕದಿನದಲ್ಲಿ ನ್ಯೂಜಿಲೆಂಡ್ಗೆ ಏಳು ವಿಕೆಟ್ ಗೆಲುವು, ರಾಹುಲ್ ಶತಕಕ್ಕೆ ಒಲಿಯದ ಜಯ, ಸರಣಿ ಸಮ.